ಓಂ ಶಾಂತಿ. ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಕರ್ಮಾತೀತರಾಗಿ ಹೋಗಬೇಕು. ಆದ್ದರಿಂದ ಒಳಗಡೆ ಯಾವುದೇ ಕಲೆ ಇರಬಾರದು. ತನ್ನನ್ನು ಪರಿಶೀಲನೆ ಮಾಡಿಕೊಂಡು ನಿಶಕ್ತತೆಗಳನ್ನು ತೆಗೆಯುತ್ತಾ ಸಾಗಿ. ನೀವು ಕರ್ಮಾತೀತರಾಗಿ ಹೋಗಬೇಕು. ಆದ್ದರಿಂದ ಒಳಗಡೆ ಯಾವುದೇ ಕಲೆ ಇರಬಾರದು. ತನ್ನನ್ನು ಪರಿಶೀಲನೆ ಮಾಡಿಕೊಂಡು ನಿಶಕ್ತತೆಗಳನ್ನು ತೆಗೆಯುತ್ತಾ ಸಾಗಿ. ಪ್ರಶ್ನೆ: ಯಾವ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳುವುದರಲ್ಲಿ ಶ್ರಮವಾಗುತ್ತದೆ? ಅದಕ್ಕೆ ಪುರುಷಾರ್ಥವೇನು? ಯಾವ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳುವುದರಲ್ಲಿ ಶ್ರಮವಾಗುತ್ತದೆ? ಅದಕ್ಕೆ ಪುರುಷಾರ್ಥವೇನು? ಉತ್ತರ: ಈ ಕಣ್ಣುಗಳಿಂದ ನೋಡುವಂತಹ ಯಾವುದೇ ವಸ್ತು ಎದುರಿಗೆ ಬರದಿರಲಿ. ನೋಡುತ್ತಿದ್ದರೂ ನೋಡಬೇಡಿ. ದೇಹದಲ್ಲಿರುತ್ತಾ ದೇಹಿ ಅಭಿಮಾನಿ ಆಗಿರಿ. ಈ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳುವುದರಲ್ಲಿ ಸಮಯ ಹಿಡಿಸುತ್ತದೆ. ಬುದ್ಧಿಯಲ್ಲಿ ತಂದೆ ಮತ್ತು ಮನೆಯ ಹೊರತು ಯಾವುದೇ ವಸ್ತು ನೆನಪಿಗೆ ಬರದಿರಲಿ. ಇದಕ್ಕಾಗಿ ಅಂತರ್ಮುಖಿಯಾಗಿ ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ತನ್ನ ಚಾರ್ಟ್ ಇಟ್ಟುಕೊಳ್ಳಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಆತ್ಮೀಯ ಮಕ್ಕಳು ಇದನ್ನಂತೂ ತಿಳಿದಿದ್ದಾರೆ, ನಾವು ನಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಇದರಲ್ಲಿ ರಾಜರು ಇದ್ದಾರೆ, ಅಂದ ಹಾಗೆ ಪ್ರಜೆಯೂ ಇದ್ದಾರೆ. ಪುರುಷಾರ್ಥವನ್ನಂತೂ ಎಲ್ಲರೂ ಮಾಡುತ್ತಾರೆ. ಯಾರು ಜಾಸ್ತಿ ಪುರುಷಾರ್ಥ ಮಾಡುತ್ತಾರೆ ಅವರು ಜಾಸ್ತಿ ಪ್ರಶಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ. ಇದಂತೂ ಒಂದು ಸಾಮಾನ್ಯ ನಿಯಮ ಆಗಿದೆ. ಇದೇನು ಹೊಸ ವಿಚಾರ ಅಲ್ಲ. ಇದಕ್ಕೆ ದೈವಿ ಹೂದೋಟ ಎಂದಾದರೂ ಹೇಳಿ ಅಥವಾ ರಾಜಧಾನಿ ಎಂದಾದರೂ ಹೇಳಿ. ಈಗ ಇದು ಕಲಿಯುಗಿ ಹೂದೋಟ ಅಥವಾ ಮುಳ್ಳುಗಳ ಕಾಡಾಗಿದೆ. ಅದರಲ್ಲಿ ಕೆಲವು ಬಹಳ ಫಲ ಕೊಡುವಂತಹ ವೃಕ್ಷ ಇರುತ್ತದೆ, ಕೆಲವು ಕಡಿಮೆ ಫಲ ಕೊಡುವಂಥದ್ದು ಇರುತ್ತದೆ, ಕೆಲವು ಕಡಿಮೆ ರುಚಿ ಇರುವಂತಹ ಮಾವಿನ ಹಣ್ಣು ಇರುತ್ತದೆ, ಕೆಲವೊಂದು ಮತ್ತೇಗೋ ಇರುತ್ತದೆ. ಹೂಗಳದ್ದು ಫಲಗಳದ್ದು ಎಂತೆಂತಹ ಭಿನ್ನ ಭಿನ್ನ ಪ್ರಕಾರದ ಗಿಡಗಳು ಇರುತ್ತವೆ. ಅದೇ ರೀತಿಯೇ ನೀವು ಮಕ್ಕಳಲ್ಲಿಯೂ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿದ್ದಾರೆ. ನಿಮ್ಮಲ್ಲಿ ಕೆಲವರು ಬಹಳ ಒಳ್ಳೆಯ ಫಲ ಕೊಡುತ್ತಾರೆ, ಕೆಲವರು ಸಾಮಾನ್ಯವಾದ ಫಲ ಕೊಡುತ್ತಾರೆ. ಭಿನ್ನ ಭಿನ್ನ ಗಿಡಗಳು ಇರುತ್ತದೆ. ಇದು ಫಲ ಕೊಡುವಂತಹ ಹೂದೋಟ ಆಗಿದೆ. ಕಲ್ಪದ ಮೊದಲಿನಂತೆ ಈ ದೈವಿ ಹೂದೋಟದ ಸ್ಥಾಪನೆ ಆಗುತ್ತಿದೆ ಅಥವಾ ಹೂಗಳ ಹೂದೋಟದ ಸ್ಥಾಪನೆ ಆಗುತ್ತಿದೆ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ನಿಧಾನ ನಿಧಾನವಾಗಿ ಮಧುರ ಸುಗಂಧಭರಿತ ಆಗುತ್ತಿದ್ದೀರಿ.
ಎಲ್ಲ ವೆರೈಟಿ ಇದೆ ಅಲ್ಲವೇ? ತಂದೆಯ ಮುಖವನ್ನು ನೋಡಲು ತಂದೆಯ ಬಳಿ ಬರುತ್ತಾರೆ. ಇದನ್ನಂತೂ ಅವಶ್ಯವಾಗಿ ತಿಳಿಯುತ್ತಾರೆ. ಬಾಬಾ ನಮ್ಮನ್ನು ಸ್ವರ್ಗದ ಮಾಲೀಕ ಮಾಡುತ್ತಾರೆ. ಮಕ್ಕಳಿಗೆ ಈ ನಿಶ್ಚಯ ಖಂಡಿತ ಇದೆ. ಪಾರಲೌಕಿಕ ತಂದೆ ನಮ್ಮನ್ನು ಅಪರಿಮಿತದ ಮಾಲೀಕ ಮಾಡುತ್ತಿದ್ದಾರೆ. ಮಾಲೀಕ ಆಗುವುದರಲ್ಲಿ ಬಹಳ ಖುಷಿ ಇರುತ್ತದೆ. ಸೀಮಿತದ ಮಾಲೀಕತನದಲ್ಲಿ ದುಃಖ ಇದೆ. ಈ ಆಟವೇ ಸುಖ ಹಾಗೂ ದುಃಖದ್ದು ಮಾಡಲಾಗಿದೆ ಹಾಗೂ ಇದು ಸಹ ಭಾರತವಾಸಿಯರಿಗಾಗಿಯೇ ಇದೆ. ಬಾಬಾ ಮಕ್ಕಳಿಗೆ ಹೇಳಿದರು, ಮೊದಲು ತನ್ನ ಮನೆಯನ್ನು ಸಂಭಾಲನೆ ಮಾಡಿಕೊಳ್ಳಿ. ಮನೆಯಲ್ಲಿ ದಣಿಯ ದೃಷ್ಟಿ ಇರುತ್ತದಲ್ಲವೇ? ಅಂದ ಮೇಲೆ ತಂದೆ ಕೂಡ ಒಂದೊಂದು ಮಕ್ಕಳನ್ನು ಕುಳಿತು ನೋಡುತ್ತಾರೆ. ಇವರಲ್ಲಿ ಯಾವ ಯಾವ ಗುಣ ಇದೆ ಹಾಗೂ ಯಾವ ಅವಗುಣ ಇದೆ ಎಂದು ಮಕ್ಕಳು ಸ್ವಯಂ ಸಹ ತಿಳಿಯುತ್ತಾರೆ. ಒಂದು ವೇಳೆ ಬಾಬಾ ಮಕ್ಕಳೇ ನೀವೆಲ್ಲರೂ ತನ್ನ ತನ್ನ ನಿಶಕ್ತತೆಗಳನ್ನು ತಾವಾಗಿಯೇ ಬರೆದುಕೊಂಡು ಬನ್ನಿ ಎಂದು ಹೇಳಿದರೆ ಆಗ ತಕ್ಷಣ ಬರೆಯಬಹುದು. ನಾವು ತನ್ನಲ್ಲಿ ಯಾವ ಯಾವ ನಿಶಕ್ತತೆಗಳನ್ನು ತಿಳಿದಿದ್ದೇವೆ? ಒಂದಲ್ಲ ಒಂದು ನಿಶಕ್ತತೆ ಖಂಡಿತ ಇದೆ. ಸಂಪೂರ್ಣರಂತೂ ಯಾರೂ ಆಗಿಲ್ಲ. ಹಾ, ಖಂಡಿತ ಆಗಬೇಕು. ಕಲ್ಪಕಲ್ಪ ಆಗಿದ್ದೇವೆ, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಈ ಸಮಯ ನಿಶಕ್ತತೆ ಇದೆ. ಅದನ್ನು ಹೇಳುವುದರಿಂದ ಬಾಬಾ ಅದರ ಮೇಲೆ ತಿಳಿಸುತ್ತಾರೆ. ಈ ಸಮಯದಲ್ಲಂತೂ ಬಹಳ ನಿಶಕ್ತತೆಗಳಿವೆ. ಮುಖ್ಯವಾಗಿ ಎಲ್ಲ ನಿಶಕ್ತತೆಗಳು ದೇಹಾಭಿಮಾನದ ಕಾರಣವೇ ಇರುತ್ತದೆ. ಅದು ನಂತರ ಬಹಳ ತೊಂದರೆ ಮಾಡುತ್ತದೆ. ಸ್ಥಿತಿಯನ್ನು ಮುಂದುವರಿಯುವುದಕ್ಕೆ ಬಿಡುವುದಿಲ್ಲ. ಆದ್ದರಿಂದ ಈಗ ಪೂರ್ಣ ರೀತಿ ಪುರುಷಾರ್ಥ ಮಾಡಬೇಕು. ಈ ಶರೀರವನ್ನು ಸಹ ಈಗ ಬಿಟ್ಟು ಹೋಗಬೇಕು. ದೈವಿ ಗುಣವನ್ನು ಸಹ ಇಲ್ಲಿಯೇ ಧಾರಣೆ ಮಾಡಿಕೊಂಡು ಹೋಗಬೇಕು. ಕರ್ಮಾತೀತ ಸ್ಥಿತಿಗೆ ಹೋಗುವ ಅರ್ಥವನ್ನಂತೂ ಬಾಬಾ ತಿಳಿಸುತ್ತಿದ್ದಾರೆ. ಯಾವುದೇ ಕಲೆ ಉಳಿದುಕೊಳ್ಳದಂತೆ ಕರ್ಮಾತೀತರಾಗಿ ಹೋಗಬೇಕು. ಏಕೆಂದರೆ ನೀವು ವಜ್ರ ಆಗುತ್ತೀರಲ್ಲವೇ? ನಮ್ಮಲ್ಲಿ ಯಾವ ಯಾವ ನಿಶಕ್ತತೆಗಳಿವೆ? ಇದನ್ನಂತೂ ಪ್ರತಿಯೊಬ್ಬರೂ ತಿಳಿದಿದ್ದಾರೆ. ಏಕೆಂದರೆ ನೀವು ಚೈತನ್ಯ ಆಗಿದ್ದೀರಿ. ಜಡ ವಜ್ರದಲ್ಲಿ ಕಲೆ ಇದ್ದರೆ ಅದನ್ನು ತೆಗೆಯುವುದಕ್ಕೆ ಸಾಧ್ಯವಿಲ್ಲ. ನೀವಂತೂ ಚೈತನ್ಯ ಆಗಿದ್ದೀರಿ. ನೀವು ಈ ಕಲೆಯನ್ನು ತೆಗೆಯಲು ಸಾಧ್ಯವಿದೆ.
ನೀವು ಕವಡೆಯಿಂದ ವಜ್ರದಂತೆ ಆಗುತ್ತೀರಿ. ನೀವು ತನ್ನನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ನಿಮಗೆ ಯಾವ ದೋಷ ಅಡ್ಡಿಪಡಿಸುತ್ತಿದೆ, ಮುಂದುವರಿಯುವುದಕ್ಕೆ ಬಿಡುತ್ತಿಲ್ಲ ಎಂದು ಸರ್ಜನ್ ಕೇಳುತ್ತಾರೆ. ಕಲಾರಹಿತ ಅಂತೂ ಕೊನೆಯಲ್ಲಿ ಆಗಬೇಕು. ಅದೆಲ್ಲವನ್ನು ಈಗ ತೆಗೆಯಬೇಕು. ಒಂದು ವೇಳೆ ಕಲೆ ತೆಗೆಯುವುದಿಲ್ಲವೆಂದರೆ ಬೆಲೆ ಕಡಿಮೆ ಆಗುತ್ತದೆ. ಇವರೂ ಕೂಡ ಬಹಳ ಪರಿಪಕ್ವ ವಜ್ರದ ವ್ಯಾಪಾರಿಯಾಗಿದ್ದರಲ್ಲವೇ? ಇಡೀ ಆಯಸ್ಸು ಈ ಕಣ್ಣುಗಳಿಂದ ವಜ್ರಗಳನ್ನೇ ನೋಡಿದ್ದಾರೆ. ಇಷ್ಟೊಂದು ವಜ್ರಗಳನ್ನು ಪರೀಕ್ಷಿಸುವ ಆಸಕ್ತಿ ಇರುವಂತಹ ವಜ್ರದ ವ್ಯಾಪಾರಿ ಯಾರೂ ಇರುವುದಿಲ್ಲ. ನೀವೂ ಸಹ ವಜ್ರ ಆಗುತ್ತಿದ್ದೀರಿ. ಖಂಡಿತ ಒಂದಲ್ಲ ಒಂದು ಕಲೆ ಇದೆ ಎಂದು ತಿಳಿಯುತ್ತೀರಿ. ಸಂಪೂರ್ಣರಾಗಿಲ್ಲ. ಚೈತನ್ಯ ಆಗಿರುವ ಕಾರಣ ನೀವು ಪುರುಷಾರ್ಥದಿಂದ ಕಲೆಯನ್ನು ತೆಗೆಯಲು ಸಾಧ್ಯವಿದೆ. ವಜ್ರದಂತೆ ಖಂಡಿತ ಆಗಬೇಕು. ಯಾವಾಗ ಪೂರ್ಣ ಪುರುಷಾರ್ಥ ಮಾಡುತ್ತಾರೆ ಆಗ ಆಗುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮ ಸ್ಥಿತಿ ಯಾವ ರೀತಿ ಪರಿಪಕ್ವ ಇರಬೇಕೆಂದರೆ ಶರೀರ ಬಿಡುವ ಸಮಯ ಅಂತ್ಯದಲ್ಲಿ ಯಾರದ್ದು ನೆನಪು ಬರದಿರಲಿ. ಇದಂತೂ ಕ್ಲಿಯರ್ ಆಗಿದೆ. ಮಿತ್ರ ಸಂಬಂಧಿಕರು ಇತ್ಯಾದಿ ಎಲ್ಲರನ್ನೂ ಮರೆಯಬೇಕು. ಒಬ್ಬ ತಂದೆಯೊಂದಿಗಷ್ಟೇ ಸಂಬಂಧವನ್ನಿಟ್ಟುಕೊಳ್ಳಬೇಕು. ಈಗ ನೀವು ವಜ್ರ ಆಗುತ್ತಿದ್ದೀರಿ. ಇದು ವಜ್ರ ವ್ಯಾಪಾರದ ಅಂಗಡಿಯಾಗಿದೆ. ನೀವು ಪ್ರತಿಯೊಬ್ಬರೂ ವಜ್ರ ವ್ಯಾಪಾರಿಯಾಗಿದ್ದೀರಿ. ಈ ವಿಚಾರಗಳನ್ನು ಬೇರೆ ಯಾರೂ ತಿಳಿದಿಲ್ಲ. ನೀವು ಮಕ್ಕಳು ತಿಳಿದಿದ್ದೀರಿ. ಪ್ರತಿಯೊಬ್ಬರ ಹೃದಯದಲ್ಲಿದೆ. ಪುರುಷಾರ್ಥಕ್ಕನುಸಾರವಾಗಿ ನಾವು ವಿಶ್ವದ ಮಾಲೀಕರಾಗುತ್ತಿದ್ದೇವೆ. ಯಾರಿಗೆ ಶ್ರೇಷ್ಠ ಪದವಿ ಸಿಕ್ಕಿದೆ ಅವರು ಖಂಡಿತ ಪುರುಷಾರ್ಥ ಮಾಡಿದ್ದಾರೆ. ನಿಮ್ಮವರಲ್ಲಿಯೇ ಆಗಿದ್ದಾರೆ ತಾನೇ? ನೀವು ಮಕ್ಕಳೇ ಇಷ್ಟೊಂದು ಪುರುಷಾರ್ಥ ಮಾಡಬೇಕು. ಆದ್ದರಿಂದ ಬಾಬಾ ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ. ಹೂಗಳನ್ನು ನೋಡಬೇಕಾಗುತ್ತದಲ್ಲವೇ? ಇದು ಎಂತಹ ಸುಗಂಧಭರಿತ ಹೂವಾಗಿದೆ, ಇದು ಹೇಗಿದೆ, ಇದರಲ್ಲಿ ಯಾವ ನಿಶಕ್ತತೆ ಇದೆ ಎಂದು. ಏಕೆಂದರೆ ನೀವು ಚೈತನ್ಯ ಆಗಿದ್ದೀರಿ. ಚೈತನ್ಯ ವಜ್ರ ತಿಳಿಯುವುದಕ್ಕೆ ಸಾಧ್ಯವಿದೆ ನನ್ನಲ್ಲಿ ಯಾವ ಯಾವ ನಿಶಕ್ತತೆ ಇದೆ ಎಂದು. ಅವರು ತಂದೆಯಿಂದ ಬುದ್ಧಿಯೋಗವನ್ನು ಮುರಿದು ಎಲ್ಲಿಯಾದರೊಂದು ಕಡೆ ಅಲೆದಾಡಿಸುತ್ತಿರುತ್ತಾರೆ. ತಂದೆಯಂತೂ ಹೇಳುತ್ತಾರೆ, ಮಕ್ಕಳೇ ನನ್ನೊಬ್ಬನನ್ನು ನೆನಪು ಮಾಡಿ, ಬೇರೆ ಯಾರದ್ದೇ ನೆನಪು ಬರದಿರಲಿ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇವರುಗಳದ್ದಂತೂ ಬಟ್ಟಿ ಆಗಬೇಕಿತ್ತು. ಅವರು ನಂತರ ಸರ್ವೀಸ್ಗಾಗಿ ತಯಾರಿಯಾಗಿ ಹೊರಟರು.
ಹಳಬರು ಯಾರು ಇದ್ದಾರೆ ಅವರು ಚೆನ್ನಾಗಿ ಸರ್ವಿಸ್ ಮಾಡುತ್ತಿದ್ದಾರೆಂದು ನೋಡುತ್ತಾರೆ. ಸ್ವಲ್ಪ ಹೊಸಬರು ಸಹ ಸೇರ್ಪಡೆ ಆಗುತ್ತಾ ಹೋಗುತ್ತಾರೆ. ಹಳಬರ ಬಟ್ಟಿ ಆಗಬೇಕಿತ್ತು. ಭಲೆ ಹಳಬರಾಗಿದ್ದಾರೆ, ಆದರೂ ಸಹ ಖಂಡಿತ ನಿಶಕ್ತತೆಗಳಿವೆ. ಬಾಬಾರವರು ಯಾವ ಸ್ಥಿತಿಯನ್ನು ಮಾಡಿಕೊಳ್ಳುವುದಕ್ಕೆ ಹೇಳುತ್ತಾರೆ ಅದು ಈಗ ಆಗಿಲ್ಲ ಎಂದು ಪ್ರತಿಯೊಬ್ಬರೂ ತನ್ನ ಅಂತರಾಳದಲ್ಲಿ ತಿಳಿದುಕೊಳ್ಳುತ್ತಾರೆ. ಗುರಿ ಉದ್ದೇಶವನ್ನಂತೂ ತಂದೆ ತಿಳಿಸುತ್ತಾರೆ. ಎಲ್ಲದಕ್ಕಿಂತ ಜಾಸ್ತಿ ತುಕ್ಕು ದೇಹಾಭಿಮಾನದ್ದಾಗಿದೆ. ಆದ್ದರಿಂದಲೇ ದೇಹದ ಕಡೆ ಬುದ್ಧಿ ಹೊರಟು ಹೋಗುತ್ತದೆ. ದೇಹದಲ್ಲಿರುತ್ತಾ ದೇಹಿ ಅಭಿಮಾನಿ ಆಗಬೇಕು. ಈ ಕಣ್ಣುಗಳಿಂದ ನೋಡುವಂತಹ ಯಾವುದೇ ವಸ್ತು ಎದುರಿಗೆ ಬರದಿರಲಿ, ಆ ರೀತಿ ಸ್ಥಿತಿಯನ್ನು ಜಮಾ ಮಾಡಿಕೊಳ್ಳಬೇಕು. ನಮ್ಮ ಬುದ್ಧಿಯಲ್ಲಿ ಒಬ್ಬ ತಂದೆ ಹಾಗೂ ಶಾಂತಿಧಾಮದ ಹೊರತು ಯಾವುದೇ ವಸ್ತು ನೆನಪಿಗೆ ಬರದಿರಲಿ. ಯಾವುದನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವುದಿಲ್ಲ. ಮೊಟ್ಟ ಮೊದಲು ನಾವು ಹೊಸ ಸಂಬಂಧದಲ್ಲಿ ಬಂದಿದ್ದೇವೆ. ಈಗ ಹಳೆಯ ಸಂಬಂಧ ಇದೆ. ಹಳೆಯ ಸಂಬಂಧ ಸ್ವಲ್ಪವೂ ನೆನಪಿಗೆ ಬರದಿರಲಿ. ಅಂತ್ಯಕಾಲದಲ್ಲಿ ಏನನ್ನು ಸ್ಮರಣೆ ಮಾಡುತ್ತಾರೆ ಅದರಂತೆ ಗತಿ ಸಿಗುತ್ತದೆ ಎಂಬ ಗಾಯನವೂ ಇದೆ. ಇದು ಈಗಿನ ವಿಚಾರ ಆಗಿದೆ. ಹಾಡನ್ನಂತೂ ಕಲಿಯುಗಿ ಮನುಷ್ಯರು ಮಾಡಿದ್ದಾರೆ. ಆದರೆ ಅವರೇನಾದರೂ ತಿಳಿದುಕೊಂಡಿದ್ದಾರೆಯೇ? ಮೂಲ ವಿಚಾರ ಬಾಬಾ ತಿಳಿಸುತ್ತಾರೆ, ಒಬ್ಬ ತಂದೆಯ ಹೊರತು ಬೇರೇನೂ ನೆನಪಿಗೆ ಬರದಿರಲಿ. ಒಬ್ಬ ತಂದೆಯ ನೆನಪಿನಿಂದಲೇ ನಿಮ್ಮ ಪಾಪ ತುಂಡಾಗುತ್ತದೆ ಹಾಗೂ ಪವಿತ್ರ ವಜ್ರ ಆಗುತ್ತೀರಿ. ಕೆಲವೊಂದು ಕಲ್ಲಂತೂ ಬಹಳ ಬೆಲೆ ಉಳ್ಳದ್ದಾಗಿರುತ್ತದೆ. ಮಾಣಿಕ್ಯ ಸಹ ಬೆಲೆ ಉಳ್ಳದ್ದಾಗಿರುತ್ತದೆ. ತಂದೆ ತನಗಿಂತಲೂ ಮಕ್ಕಳ ಬೆಲೆಯನ್ನು ಶ್ರೇಷ್ಠ ಮಾಡುತ್ತಿರುತ್ತಾರೆ. ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕಾಗುತ್ತದೆ. ತಂದೆ ಹೇಳುತ್ತಾರೆ, ಅಂತರ್ಮುಖಿಯಾಗಿ ನನ್ನಲ್ಲಿ ಯಾವ ನಿಶಕ್ತತೆ ಇದೆ, ಎಷ್ಟರ ಮಟ್ಟಿಗೆ ದೇಹಾಭಿಮಾನ ಇದೆ ಎಂದು ತನ್ನಲ್ಲಿ ನೋಡಿಕೊಳ್ಳಿ. ಬಾಬಾರವರು ಪುರುಷಾರ್ಥಕ್ಕಾಗಿ ಭಿನ್ನ ಭಿನ್ನ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ಸಾಧ್ಯವಾದಷ್ಟು ಒಬ್ಬರ ನೆನಪಿರಲಿ, ಭಲೆ ಎಷ್ಟೇ ಪ್ರಿಯರು ಇರಲಿ. ಸುಂದರ ಮಕ್ಕಳು ಬಹಳ ಲವ್ಲಿಯಾಗಿರುತ್ತಾರೆ. ಆದರೂ ಸಹ ಯಾರದ್ದೇ ನೆನಪು ಬರದಿರಲಿ. ಇಲ್ಲಿಯ ಯಾವುದೇ ವಸ್ತು ನೆನಪಿಗೆ ಬರದಿರಲಿ. ಕೆಲವೊಂದು ಮಕ್ಕಳಲ್ಲಿ ಬಹಳ ಮೋಹ ಇರುತ್ತದೆ. ತಂದೆ ಹೇಳುತ್ತಾರೆ, ಅವರೆಲ್ಲರಿಂದ ಮೋಹವನ್ನು ಅಳಿಸಿ ಒಬ್ಬರ ನೆನಪಿಟ್ಟುಕೊಳ್ಳಿ. ಒಬ್ಬ ಲವ್ಲಿ ತಂದೆಯೊಂದಿಗೆ ಯೋಗವನ್ನಿಟ್ಟುಕೊಳ್ಳಬೇಕು. ಅವರಿಂದ ಎಲ್ಲವೂ ಸಿಗುತ್ತದೆ. ಯೋಗದಿಂದಲೇ ನೀವು ಲವ್ಲಿ ಆಗುತ್ತೀರಿ. ಆತ್ಮ ಲವ್ಲಿ ಆಗುತ್ತದೆ. ತಂದೆ ಲವ್ಲಿ ಪ್ರಿಯರಾಗಿದ್ದಾರಲ್ಲವೇ?
ಆತ್ಮನನ್ನು ಲವ್ಲಿ ಪ್ಯೂರ್ ಮಾಡಲು ತಂದೆ ಹೇಳುತ್ತಾರೆ, ಮಕ್ಕಳೇ, ಸಾಧ್ಯವಾದಷ್ಟು ನನ್ನನ್ನು ನೆನಪು ಮಾಡಿ, ನೀವು ಅಪಾರ ಲವ್ಲಿ ಆಗುತ್ತೀರಿ. ನೀವು ಎಷ್ಟೊಂದು ಲವ್ಲಿ ಆಗುತ್ತೀರೆಂದರೆ ಯಾವುದರಿಂದ ನೀವು ದೇವತೆಗಳದ್ದು ಇದುವರೆಗೂ ಪೂಜೆ ನಡೆಯುತ್ತಿದೆ. ಬಹಳ ಲವ್ಲಿ ಆಗುತ್ತೀರಲ್ಲವೇ? ಅರ್ಧ ಕಲ್ಪ ನೀವು ರಾಜ್ಯ ಮಾಡುತ್ತೀರಿ ಹಾಗೂ ನಂತರ ಅರ್ಧ ಕಲ್ಪ ನೀವೇ ಪೂಜಿಸಲ್ಪಡುತ್ತೀರಿ. ನೀವು ಸ್ವಯಂವೇ ಪೂಜಾರಿಯಾಗಿ ತನ್ನ ಮೂರ್ತಿಗಳನ್ನು ಪೂಜಿಸುತ್ತೀರಿ. ನೀವು ಎಲ್ಲರಿಗಿಂತ ಲವ್ಲಿ ಆಗುವಂಥವರಾಗಿದ್ದೀರಿ. ಆದರೆ ಯಾವಾಗ ಲವ್ಲಿ ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತೀರೋ ಆಗಲೇ ಲವ್ಲಿ ಆಗುತ್ತೀರಿ. ಒಬ್ಬ ತಂದೆಯ ಹೊರತು ಬೇರೆ ಯಾರೂ ನೆನಪಿಗೆ ಬರದಿರಲಿ. ಅಂದ ಮೇಲೆ ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಿ, ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತೀನಾ? ತಂದೆಯ ನೆನಪಿನಲ್ಲಿ ಪ್ರೇಮದ ಆನಂದ ಬಾಷ್ಪ ಬರಬೇಕು. ಬಾಬಾ, ನನಗಂತೂ ನಿಮ್ಮ ಹೊರತು ಬೇರೆ ಯಾರೂ ಇಲ್ಲ. ಬೇರೆ ಯಾರದ್ದೇ ನೆನಪು ಬರದಿರಲಿ. ಮಾಯೆಯ ಬಿರುಗಾಳಿ ಬರಬಾರದು. ಬಿರುಗಾಳಿಯಂತೂ ಬಹಳ ಬರುತ್ತದಲ್ಲವೇ? ತನ್ನ ಮೇಲೆ ಬಹಳ ಪರಿಶೀಲನೆ ಇಟ್ಟುಕೊಳ್ಳಬೇಕು. ನನ್ನ ಪ್ರೀತಿ ತಂದೆಯ ಹೊರತು ಬೇರೆ ಯಾವುದಾದರೂ ಕಡೆ ಅಂತೂ ಹೋಗುವುದಿಲ್ಲವೇ? ಭಲೆ ಎಷ್ಟೇ ಪ್ರಿಯವಾದ ವಸ್ತು ಇರಲಿ, ಆದರೂ ಸಹ ಒಬ್ಬ ತಂದೆಯದ್ದೇ ನೆನಪು ಬರಬೇಕು. ನೀವೆಲ್ಲರೂ ಒಬ್ಬ ಪ್ರಿಯತಮನ ಪ್ರಿಯತಮೆ ಆಗುತ್ತೀರಿ. ಪ್ರಿಯತಮ ಪ್ರಿಯತಮೆ ಯಾರು ಇರುತ್ತಾರೆ, ಒಂದು ಬಾರಿ ಒಬ್ಬರು ಮತ್ತೊಬ್ಬರನ್ನು ನೋಡಿದರೆ ಮುಗಿಯಿತು. ವಿವಾಹ ಇತ್ಯಾದಿಯನ್ನು ಸಹ ಮಾಡಿಕೊಳ್ಳುವುದಿಲ್ಲ, ಬೇರೆ ಇರುತ್ತಾರೆ. ಆದರೆ ಒಬ್ಬರು ಮತ್ತೊಬ್ಬರ ನೆನಪು ಬುದ್ಧಿಯಲ್ಲಿ ಇರುತ್ತದೆ. ಈಗ ನೀವು ತಿಳಿದಿದ್ದೀರಿ, ನಾವೆಲ್ಲರೂ ಒಬ್ಬ ಪ್ರಿಯತಮನ ಪ್ರಿಯತಮೆ ಆಗಿದ್ದೇವೆ. ಆ ಪ್ರಿಯತಮನನ್ನು ನೀವು ಭಕ್ತಿ ಮಾರ್ಗದಲ್ಲಿ ಬಹಳ ನೆನಪು ಮಾಡುತ್ತಿದ್ದೀರಿ. ಅವರೇ ಇಲ್ಲಿ ಸನ್ಮುಖದಲ್ಲಿರುವಾಗ ನೀವು ಬಹಳ ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮ ದೋಣಿ ಪಾರಾಗುತ್ತದೆ. ಇದರಲ್ಲಿ ಸಂಶಯದ ಯಾವುದೇ ಮಾತಿಲ್ಲ. ಭಗವಂತನೊಡನೆ ಮಿಲನಕ್ಕಾಗಿ ಎಲ್ಲರೂ ಭಕ್ತಿ ಮಾಡುತ್ತಾರೆ. ಇಲ್ಲಿ ಕೆಲವು ಮಕ್ಕಳಂತೂ ಬಹಳ ಆಳವಾದ ಸೇವೆ ಮಾಡುತ್ತಾರೆ. ಸರ್ವೀಸ್ಗಾಗಿ ಏಕ್ದಮ್ ಒಂದು ರೀತಿ ತವಕಿಸುತ್ತಾರೆ, ಬಹಳ ಶ್ರಮ ಪಡುತ್ತಾರೆ. ಇದನ್ನು ಸಹ ನೀವು ತಿಳಿಯುತ್ತೀರಿ. ದೊಡ್ಡ ವ್ಯಕ್ತಿ ಅಷ್ಟಾಗಿ ತಿಳಿಯುವುದಕ್ಕೆ ಸಾಧ್ಯವಿಲ್ಲ. ಆದರೆ ನಿಮ್ಮ ಶ್ರಮ ಏನೂ ವ್ಯರ್ಥವಾಗಿ ಹೋಗುವುದಿಲ್ಲ. ಕೆಲವರು ತಿಳಿದುಕೊಂಡು ಯೋಗ್ಯರಾಗುತ್ತಾರೆ, ನಂತರ ಬಾಬಾರವರ ಎದುರಿಗೆ ಬರುತ್ತಾರೆ.
ಇವರು ಯೋಗ್ಯರಾಗಿದ್ದಾರೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ತಿಳಿಯುತ್ತೀರಿ. ಅವರಿಗೆ ದೃಷ್ಟಿಯಂತೂ ನೀವು ಮಕ್ಕಳಿಂದ ಸಿಗುತ್ತದೆ. ಶೃಂಗಾರ ಮಾಡುವಂಥವರು ನೀವು ಮಕ್ಕಳಾಗಿದ್ದೀರಿ. ಯಾರೆಲ್ಲ ಇಲ್ಲಿಗೆ ಬಂದಿದ್ದಾರೆ ಅವರೆಲ್ಲರಿಗೂ ನೀವು ಮಕ್ಕಳು ಶೃಂಗಾರ ಮಾಡಿದ್ದೀರಿ. ಬಾಬಾರವರು ನಿಮಗೆ ಶೃಂಗಾರ ಮಾಡಿದ್ದಾರೆ. ನೀವು ನಂತರ ಅನ್ಯರಿಗೆ ಶೃಂಗಾರ ಮಾಡಿ ಕರೆತರುತ್ತೀರಿ. ಹೇಗೆ ನೀವು ಶೃಂಗಾರ ಮಾಡಿಕೊಂಡಿದ್ದೀರೋ ಅದೇ ರೀತಿಯೇ ಅನ್ಯರನ್ನು ಸಹ ಶೃಂಗಾರ ಮಾಡುತ್ತೀರಿ ಎಂದು ತಂದೆ ಧನ್ಯವಾದವನ್ನು ಅರ್ಪಿಸುತ್ತಾರೆ. ಹಾಗೆಯೇ ತನಗಿಂತಲೂ ಅನ್ಯರನ್ನು ಚೆನ್ನಾಗಿ ಮಾಡಲು ಸಾಧ್ಯವಿದೆ. ಎಲ್ಲರದ್ದು ತನ್ನ ತನ್ನ ಅದೃಷ್ಟ ಇದೆ ಅಲ್ಲವೇ? ಕೆಲವರು ತಿಳಿದುಕೊಳ್ಳುವಂಥವರು ತಿಳಿಸಿಕೊಡುವವರಿಗಿಂತಲೂ ತೀಕ್ಷ್ಣವಾಗಿ ಹೋಗುತ್ತಾರೆ. ಇವರಿಗಿಂತ ನಾವು ಚೆನ್ನಾಗಿ ತಿಳಿಸುವುದಕ್ಕೆ ಸಾಧ್ಯವಿದೆ ಎಂದು ತಿಳಿಯುತ್ತಾರೆ. ತಿಳಿಸಿಕೊಡುವ ನಶೆ ಏರಿದರೆ ಅವರು ನಂತರ ಸೇವೆಗೆ ತಯಾರಾಗಿ ಬರುತ್ತಾರೆ. ಬಾಪ್ ದಾದ ಇಬ್ಬರ ಹೃದಯವನ್ನೇರುತ್ತಾರೆ. ಬಹಳ ಹೊಸ ಹೊಸಬರು ಇದ್ದಾರೆ. ಅವರು ಹಳಬರಿಗಿಂತಲೂ ತೀಕ್ಷ್ಣವಾಗಿದ್ದಾರೆ. ಮುಳ್ಳುಗಳಿಂದ ಒಳ್ಳೆಯ ಹೂವಾಗುತ್ತಾರೆ. ಆದ್ದರಿಂದ ಬಾಬಾ ಒಬ್ಬೊಬ್ಬರನ್ನು ಕುಳಿತು ನೋಡುತ್ತಾರೆ. ಇವರಲ್ಲಿ ಯಾವ ಯಾವ ನಿಶಕ್ತತೆ ಇದೆ, ಈ ನಿಶಕ್ತತೆ ಇವರಿಂದ ಬಿಟ್ಟು ಹೋದರೆ ಬಹಳ ಚೆನ್ನಾಗಿ ಸರ್ವಿಸ್ ಮಾಡಬಹುದು ಎಂದು. ಹೂದೋಟದ ಮಾಲೀಕನಲ್ಲವೇ? ಎದ್ದು ಹೋಗಿ ಕೊನೆಯಲ್ಲಿರುವವರನ್ನು ನೋಡಬೇಕೆಂದು ಮನಸ್ಸಾಗುತ್ತದೆ. ಏಕೆಂದರೆ ಕೊನೆಯಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಒಳ್ಳೊಳ್ಳೆಯ ಮಹಾರಥಿಗಳಂತೂ ಫ್ರಂಟ್ನಲ್ಲಿ ಕುಳಿತುಕೊಳ್ಳಬೇಕು. ಇದರಲ್ಲಿ ಯಾರಿಗೂ ಮೋಸ ಆಗುವ ವಿಚಾರವೇ ಇಲ್ಲ. ಒಂದು ವೇಳೆ ಮೋಸ ಹೊಂದಿದರೆ, ಮುನಿಸಿಕೊಂಡರೆ ತನ್ನ ಅದೃಷ್ಟದಿಂದ ಮುನಿಸಿಕೊಳ್ಳುತ್ತಾರೆ. ಸನ್ಮುಖದಲ್ಲಿ ಹೂಗಳನ್ನು ನೋಡಿ ನೋಡಿ ಅಪಾರ ಖುಷಿಯಾಗುತ್ತದೆ. ಇದು ಬಹಳ ಒಳ್ಳೆಯದಿದೆ, ಇದರಲ್ಲಿ ಸ್ವಲ್ಪ ಡಿಫೆಕ್ಟ್ ಇದೆ, ಇದು ಬಹಳ ಸ್ವಚ್ಛವಾಗಿದೆ, ಇವರಲ್ಲಿ ಒಳಗಡೆ ಯಾವುದೋ ತುಕ್ಕು ಜಮಾ ಆಗಿದೆ. ಅಂದ ಮೇಲೆ ಆ ಎಲ್ಲ ಕಚಡವನ್ನು ತೆಗೆಯಬೇಕು. ತಂದೆಯಂತೆ ಲವ್ ಯಾರೂ ಮಾಡುವುದಿಲ್ಲ. ಪತ್ನಿಗೆ ಪತಿಯ ಮೇಲೆ ಪ್ರೀತಿ ಇರುತ್ತದಲ್ಲವೇ? ಪತಿಗೆ ಅಷ್ಟಾಗಿ ಇರುವುದಿಲ್ಲ. ಅವರಂತೂ ಎರಡನೇ ಮೂರನೇ ಪತ್ನಿ ಮಾಡಿಕೊಳ್ಳುತ್ತಾರೆ. ಪತ್ನಿಗೆ ಪತಿ ಹೋದರೆ ಮುಗಿಯಿತು, ಪತಿ ಸತ್ತನೆಂದು ಯಾತನೆ ಪಡುತ್ತಾಳೆ. ಪುರುಷನಿಗಂತೂ ಒಂದು ಚಪ್ಪಲಿ ಹೋದರೆ ಮತ್ತೊಂದನ್ನು ತೆಗೆದುಕೊಳ್ಳುತ್ತಾನೆ. ಶರೀರಕ್ಕೆ ಚಪ್ಪಲಿ ಎನ್ನಲಾಗುತ್ತದೆ. ಶಿವಬಾಬನದ್ದು ಸಹ ಲಾಂಗ್ ಬೂಟ್ ಇದೆ ಅಲ್ಲವೇ?
ಈಗ ನೀವು ಮಕ್ಕಳು ತಿಳಿಯುತ್ತೀರಿ, ನಾವು ಬಾಬಾರವರನ್ನು ನೆನಪು ಮಾಡುತ್ತೇವೆ, ಫಸ್ಟ್ ಕ್ಲಾಸ್ ಆಗುತ್ತೇವೆ. ಕೆಲವರು ಫ್ಯಾಷನೇಬಲ್ ಆಗಿದ್ದರೆ ಅವರು ಚಪ್ಪಲಿಗಳನ್ನು ಸಹ ನಾಲ್ಕೈದು ಇಟ್ಟುಕೊಳ್ಳುತ್ತಾರೆ. ಇಲ್ಲವೆಂದರೆ ಆತ್ಮದ ಚಪ್ಪಲಿ ಒಂದು ಇದೆ, ಕಾಲಿನ ಚಪ್ಪಲಿ ಸಹ ಒಂದು ಇರಬೇಕು. ಆದರೆ ಇದೊಂದು ಫ್ಯಾಷನ್ ಆಗಿ ಹೋಗಿದೆ. ತಂದೆಯಿಂದ ನಾವು ಯಾವ ಆಸ್ತಿಯನ್ನು ಪಡೆಯುತ್ತೇವೆಂದು ನೀವೀಗ ತಿಳಿಯುತ್ತೀರಿ. ನಾವು ಆ ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ಹೆವೆನ್ಗೆ ವಂಡರ್ ಆಫ್ ವರ್ಲ್ಡ್ ಎಂದೇ ಕರೆಯಲಾಗುತ್ತದೆ. ಖಂಡಿತ ಹೆವೆನ್ಲಿ ಗಾಡ್ ಫಾದರೇ ಹೆವೆನ್ ಸ್ಥಾಪನೆ ಮಾಡುತ್ತಾರೆ. ಈಗ ನೀವು ಪ್ರಾಕ್ಟಿಕಲ್ನಲ್ಲಿ ಶ್ರೀಮತದಂತೆ ತನಗಾಗಿ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೀರಿ. ಇಲ್ಲಂತೂ ಎಷ್ಟೊಂದು ದೊಡ್ಡ ದೊಡ್ಡ ಮಹಲ್ ಕಟ್ಟುತ್ತಾರೆ. ಇದೆಲ್ಲವೂ ಸಮಾಪ್ತಿಯಾಗುತ್ತದೆ. ನೀವು ಅಲ್ಲಿ ಏನು ಮಾಡುತ್ತೀರಿ? ಅಂತರಾಳದಲ್ಲಿ ಬರಬೇಕು. ಇಲ್ಲಂತೂ ನಮ್ಮ ಬಳಿ ಏನೂ ಇಲ್ಲ. ಭಲೆ ಹೊರಗಡೆ ಅಲ್ಲಿ ಮನೆ ಗೃಹಸ್ಥದಲ್ಲಿರುತ್ತೇವೆಂದು ತಿಳಿಯುತ್ತಾರೆ. ಎಲ್ಲ ಬಾಬನದ್ದಾಗಿದೆ, ನಮ್ಮ ಬಳಿಯಂತೂ ಏನೂ ಇಲ್ಲ. ನಾವು ಟ್ರಸ್ಟಿಯಾಗಿದ್ದೇವೆ. ಟ್ರಸ್ಟಿ ಏನನ್ನೂ ಇಟ್ಟುಕೊಳ್ಳುವುದಿಲ್ಲ. ಬಾಬನೇ ಮಾಲೀಕ ಆಗಿದ್ದಾರೆ. ಇದೆಲ್ಲ ಬಾಬನದ್ದಾಗಿದೆ. ಮನೆಯಲ್ಲಿರುತ್ತಾ ಆ ರೀತಿ ತಿಳಿಯಿರಿ. ಸಾಹುಕಾರರ ಬುದ್ಧಿಯಲ್ಲಂತೂ ಈ ವಿಚಾರಗಳು ಬರುವುದಕ್ಕೆ ಸಾಧ್ಯವಿಲ್ಲ. ಬಾಬಾ ಹೇಳುತ್ತಾರೆ, ಟ್ರಸ್ಟಿ ಆಗಿರಿ. ಏನೇ ಮಾಡಿದರೂ ಬಾಬನಿಗೆ ಸೂಚನೆ ಕೊಡುತ್ತೀರಿ. ಬಾಬಾ ಮನೆ ಕಟ್ಟುವುದೇ ಎಂದು ಬರೆಯುತ್ತಾರೆ. ಬಲೆ ಕಟ್ಟಿ ಎಂದು ಬಾಬಾ ಹೇಳುತ್ತಾರೆ. ಟ್ರಸ್ಟಿ ಆಗಿರಿ. ತಂದೆಯಂತೂ ಇದ್ದಾರಲ್ಲವೇ? ತಂದೆ ಹೋಗುತ್ತಾರೆಂದರೆ ಎಲ್ಲರೂ ತಮ್ಮ ಮನೆಗೆ ಒಟ್ಟಿಗೆ ಹೋಗುತ್ತಾರೆ. ನಂತರ ನೀವು ತನ್ನ ರಾಜಧಾನಿಗೆ ಹೊರಟು ಹೋಗುತ್ತೀರಿ. ಪಾವನ ಮಾಡಲು ನಾನು ಕಲ್ಪ ಕಲ್ಪ ಪುನಃ ಬರಲೇಬೇಕು. ತನ್ನ ಸಮಯದಲ್ಲಿ ಬರುತ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಎಲ್ಲರಿಂದ ಮೋಹವನ್ನು ತೆಗೆದು ಒಬ್ಬ ಲವ್ಲಿ ತಂದೆಯನ್ನು ನೆನಪು ಮಾಡಬೇಕು. ಅಂತರ್ಮುಖಿಯಾಗಿ ತನ್ನ ನಿಶಕ್ತತೆಗಳನ್ನು ಪರಿಶೀಲನೆ ಮಾಡಿಕೊಂಡು ತೆಗೆದುಹಾಕಬೇಕು. ಬೆಲೆಯುಳ್ಳ ವಜ್ರ ಆಗಬೇಕು. ಎರಡು, ಹೇಗೆ ತಂದೆ ನಾವು ಮಕ್ಕಳನ್ನು ಶೃಂಗಾರ ಮಾಡಿದ್ದಾರೆ, ಅದೇ ರೀತಿ ಎಲ್ಲರನ್ನೂ ಶೃಂಗಾರ ಮಾಡಬೇಕು. ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವ ಸೇವೆಯಲ್ಲಿ ತೊಡಗಬೇಕು. ಟ್ರಸ್ಟಿ ಆಗಿರಬೇಕು. ವರದಾನ: ಬ್ರಾಹ್ಮಣ ಜೀವನದಲ್ಲಿ ಏಕವ್ರತದ ಪಾಠದ ಮೂಲಕ ಆತ್ಮೀಯ ರಾಯಲ್ಟಿಯಲ್ಲಿರುವಂತಹ ಸಂಪೂರ್ಣ ಪವಿತ್ರ ಆಗಿರಿ. ಬ್ರಾಹ್ಮಣ ಜೀವನದಲ್ಲಿ ಏಕವ್ರತದ ಪಾಠದ ಮೂಲಕ ಆತ್ಮೀಯ ರಾಯಲ್ಟಿಯಲ್ಲಿರುವಂತಹ ಸಂಪೂರ್ಣ ಪವಿತ್ರ ಆಗಿರಿ. ಈ ಬ್ರಾಹ್ಮಣ ಜೀವನದಲ್ಲಿ ಏಕವ್ರತದ ಪಾಠವನ್ನು ಪರಿಪಕ್ವ ಮಾಡಿಕೊಂಡು ಪವಿತ್ರತೆಯ ರಾಯಲ್ಟಿಯನ್ನು ಧಾರಣೆ ಮಾಡಿಕೊಳ್ಳಿ. ಆಗ ಇಡೀ ಕಲ್ಪದಲ್ಲಿ ಈ ಆತ್ಮೀಯ ರಾಯಲ್ಟಿ ನಡೆಯುತ್ತಿರುತ್ತದೆ. ನಿಮ್ಮ ಆತ್ಮೀಯ ರಾಯಲ್ಟಿ ಹಾಗೂ ಪ್ಯೂರಿಟಿಯ ಹೊಳಪು ಪರಮಧಾಮದಲ್ಲಿ ಸರ್ವ ಆತ್ಮಗಳಿಗಿಂತ ಶ್ರೇಷ್ಠವಾಗಿದೆ. ಆದಿಕಾಲ ದೇವತಾ ಸ್ವರೂಪದಲ್ಲಿಯೂ ಸಹ ಈ ವ್ಯಕ್ತಿತ್ವ ವಿಶೇಷವಾಗಿತ್ತು. ನಂತರ ಮಧ್ಯಕಾಲದಲ್ಲಿಯೂ ನಿಮ್ಮ ಚಿತ್ರಗಳದ್ದು ವಿಧಿಪೂರ್ವಕ ಪೂಜೆ ನಡೆಯುತ್ತದೆ. ಈ ಸಂಗಮಯುಗದಲ್ಲಿ ಬ್ರಾಹ್ಮಣ ಜೀವನದ ಆಧಾರ ಪ್ಯೂರಿಟಿಯ ರಾಯಲ್ಟಿ ಆಗಿದೆ. ಆದ್ದರಿಂದ ಬ್ರಾಹ್ಮಣ ಜೀವನದಲ್ಲಿ ಬದುಕಿರುವ ತನಕ ಸಂಪೂರ್ಣ ಪವಿತ್ರ ಆಗಿರಲೇಬೇಕು. ಸ್ಲೋಗನ್: ತಾವು ಸಹನಾಶೀಲತೆಯ ದೇವ ಹಾಗೂ ದೇವಿಯಾಗಿ, ಆಗ ನಿಂದನೆ ಮಾಡುವವರು ಸಹ ಆಲಿಂಗನ ಮಾಡಿಕೊಳ್ಳುತ್ತಾರೆ. ತಾವು ಸಹನಾಶೀಲತೆಯ ದೇವ ಹಾಗೂ ದೇವಿಯಾಗಿ, ಆಗ ನಿಂದನೆ ಮಾಡುವವರು ಸಹ ಆಲಿಂಗನ ಮಾಡಿಕೊಳ್ಳುತ್ತಾರೆ. ಓಂ ಶಾಂತಿ.